ಒಳ್ಳೆತನಕ್ಕೆ ಈ ಭೂಮಿಲಿ ಕಷ್ಟ ಕಟ್ಟಿಟ್ಟ ಬುತ್ತಿ ಕಣೋ, ಎಲ್ಲವ ತಡೆಯುವ ಶಕ್ತಿ ಒಳ್ಳೆ ಮನಸೋರಿಗಷ್ಟೇ ಕಣೋ.
ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಅಂಜನಪ್ಪ ಅವರು ಸಾಕಷ್ಟು ದಿನಗಳಿಂದ ಮಲ್ಕೊಳಕ್ ಜಾಗ ಇಲ್ಲದೆ ಆ ಬೀದಿ ಬದಿಯಲ್ಲಿ, ಅಂಗಡಿ ಬದಿಯಲ್ಲಿ ಅಥವಾ ಬೇರೆ ಬೇರೆ ಮನೆಯವ್ರ ಹತ್ರ ಮಲ್ಕೊಂತ ಇದ್ರಂತೆ. ಅಥವಾ ಅವ್ರಿಗೆ ವಾರಸ್ದಾರ್ ಯಾರು ಇಲ್ದಿರೋ ಕಾರಣ ಊಟ ತಿಂಡಿಗೆ ಸಾಕಷ್ಟು ತೊಂದರೆ ಅನುಭವಿಸ್ತಾ ಇದ್ರಂತೆ. ಈಗ ಅವ್ರ ಅನಾರೋಗ್ಯದಲ್ಲಿ ಬಳಲ್ತಾ ಇದಾರೆ. ನೀವ್ ಹೇಳ್ತಿದ್ರ ಅವ್ರಿಗೆ ಯಾರು ಇಲ್ಲ ಅಂತ.
ಇಲ್ಲ.
ನಾಳೆ ಈ ವಿಡಿಯೋ ಬಿಟ್ಟ ಮೇಲೆ ಗೊತ್ತಾಗತ್ತೆ ಅವ್ರಿಗೆ ಇದಾರ ಇಲ್ವಾ, ನೀವ್ ಯಾರು, ಇವ್ರ ಯಾಕೆ ಕರ್ಕೊಂಡ್ ಬಂದ್ರು ಎಲ್ಲ ಆಮೇಲೆ ಗೊತ್ತಾಗತ್ತೆ.
ಹೌದೌದು.
ಹಾ.
ಯಾವ ಊರ ಹತ್ರ ಇದ್ದಿದ್ದು ಸರ್ ಇವರು?
ಕುಣಿಗಲ್ ಅದು.
ಕುಣಿಗಲಲ್ಲಿ. ಯಜಮಾನ್ರೆ, ನಿಮ್ಗೆ ಹೆಂಡತಿ ಮಕ್ಳಿಲ್ವಾ?
ಇಲ್ಲ.
ಎಲ್ಲಿದ್ದಾರೆ ಹೆಂಡತಿ ಮಕ್ಳು?
ಹಾಲು ನಲವತ್ತೈವತ್ತು ವರ್ಷ ಆಯಿತು.
ನಲ್ವತ್ತೈವತ್ತು ವರ್ಷ ಆಯ್ತಾ ಬಿಟ್ಟು?
ನಮ್ಗೇನಾಗಬೇಕು ಹೇಳಿ, ಇಷ್ಟಪ್ಪ ಇತ್ತು ಮನಗಕ್ಕೆ ನೆಮ್ಮದಿ ಜಾಗ ಸಾಕು ಸಾಕು.
ಹಾ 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 ಅಷ್ಟೇ ಸಾಕಾ? ಮಕ್ಳಿಗೆ ಗಿಕ್ಳನ್ನ ಏನೋ ನೋಡ್ಬೇಕಂತ ಏನಾರ ಆಸೆ ಇದೆಯಾ?
ಬೇಡ ಬೇಡ ಬೇಡ, ನಲವತ್ತು ವರ್ಷದಿಂದ ನೋಡಿಲ್ಲ.
ಹಾ
ಎಲ್ಲ ನಿನ್ನವರು ಹಣವಿರಲು, ಆದರೂ ಚಿಂತೆಯೂ ಬರದಯ್ಯ ಗುಣವಿರಲು.
ಹೆಸರು. ಸೊ ಅಲ್ಲಿ ಸ್ಟೇಷನ್ ಇಂದ ಅಣ್ಣವ್ರು ಬಂದಿದ್ದಾರೆ. ತಮ್ಮ ಹೆಸರು ಸರ್?
ರಾಘವೇಂದ್ರ ಸರ್.
ರಾಘವೇಂದ್ರ ಸರ್ ಅಂತ ಬಂದಿದ್ದಾರೆ. ಹಾಗೆ ಗ್ರಾಮಸ್ಥರು ಬಂದಿದ್ದಾರೆ. ಯಾವ ಊರ ಹತ್ರ ಇದ್ದಿದ್ದು ಸರ್ ಇವರು?
ಕುಣಿಗಲ್ ಅದು.
ಕುಣಿಗಲಲ್ಲಿ.
ಕುಣಿ ಇಲ್ಲ, ಕುಣಿಗಲ್.
ಯಾವ ಊರು ಕುಣಿಗಲ್ ಹತ್ರ
ಮಲ್ಲಘಟ್ಟ. Mallagadda colony.
Sir?
Mallagadda colony.
Mallagadda colony. ಏನಾಗ್ಬೇಕು ನಿಮ್ಗೆ ಇವರು?
ಸ್ನೇಹಿತರು.
ಸ್ನೇಹಿತರ. ಎಷ್ಟು ದಿವಸದಿಂದ ಪರಿಚಯ ನಿಮ್ಗೆ?
ಸುಮಾರು ಒಂದು ಹತ್ತು ವರ್ಷದಿಂದ ಸ್ನೇಹಿತರು.
ಹಾ, ಓಕೆ. ಅವ್ರು ವಾರಸ್ದಾರ್ ಯಾರು ಇಲ್ವಾ?
ವಾರಸ್ದಾರ್ ಯಾರು ಇಲ್ಲ.
ಹೆಂಡತಿ ಮಕ್ಕಳು ಸರ್?
ಹೆಂಡತಿ ಮಕ್ಕಳೆಲ್ಲ ಬಿಟ್ಟು ನಲ್ವತ್ತು ವರ್ಷ ಆಗೋಗಿದೆ.
ಹಾ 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 ಯಾರ ಮನೇಲಿ ಇದ್ರು ಇಷ್ಟು ದಿನ?
ಇವರೆಲ್ಲ ಸ್ವಂತ ಕೂಲಿ ಮಾಡ್ಕೊಂಡು, ಇವರು ಸ್ವ ಹೋಟ್ಲ ತಿನ್ಕೊಂಡು,
ಹಾ, ಏನ್ ಕೂಲಿ ಕೆಲಸ ಮಾಡ್ತಾ ಇದ್ರು?
ತೆಂಗಿನಕಾಯಿ ಸುಲಿಯೋದು, ಗದ್ದೆ ಕೆಲಸ ಮಾಡೋದು, ಹೊಲ ಉಳೋದು, ತೋಟದ ಕೆಲಸ ಮಾಡ್ಕೊಳ್ಳೋದು.
ಹಾ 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 ಈಗ ಏನಾಗಿದೆ? ಕೆಲಸ ಮಾಡ್ಕೊಂಡು ಇರ್ಬೋದಿತ್ತಲ್ಲ.
ಇವಾಗ ಮಾಲೀಕ ಜಾಗ ಇಲ್ಲ, ಊಟ ಇಲ್ಲ, ವಯಸ್ಸಾಯ್ತಾ ಬಂತು,
ಆಮೇಲೆ ಹುಷಾರಿಲ್ವಲ್ಲ ತಮಗೆ ತಲೆ ಬರ್ತಾ, ಆಮೇಲೆ ಸೊಂಟ ಎದ್ದೇಳಕ್ಕಾಗಲ್ಲ.
ಏನಾಗಿದೆ ತಮ್ಗೆ? ಹಾ ಹಾ
ಅದೇ
ಅದರಿಂದ ಕೆಲಸ ಮಾಡೋಕ್ಕಾಗಲ್ವಲ್ಲ,
ವಯಸ್ಸೆಷ್ಟು ನಿಮ್ಗೆ?
ಎಂಬತ್ತು ವರ್ಷ.
ಊಟ.
ಎಂಬತ್ತು ವರ್ಷ. ಆ ಸ್ನೇಹಿತರೆ, ಆ ಕುಣಿಗಲ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇವ್ರು ಕಂಡು ಬಂದಿರ್ತಾರೆ. ಅಂಜನಪ್ಪ ಅಲ್ಲ, ಆಂಜನಪ್ಪ ಅಂತ, ಹನುಮನ್ ಆಂಜನಪ್ಪ ಅಂತ ಇವ್ರ ಹೆಸರು.
ಹಾಂ,
ಯಜಮಾನ್ರೆ, ನಿಮ್ಗೆ ಹೆಂಡತಿ ಮಕ್ಳಿಲ್ವಾ?
ಇಲ್ಲ,
ಎಲ್ಲಿದ್ದಾರೆ ಹೆಂಡತಿ ಮಕ್ಳು?
ಹಾಲು ನಲವತ್ತೈವತ್ತು ವರ್ಷ ಆಯಿತು.
ನಲ್ವತ್ತೈವತ್ತು ವರ್ಷ ಆಯ್ತಾ ಬಿಟ್ಟು?
ಬಿಟ್ಟು
ಅವ್ರು ನಿಮ್ಮನ್ ಬಿಟ್ರ, ನೀವ್ ಅವ್ರನ್ ಬಿಟ್ರ?
ಅವರೇ ನಮ್ಮನ್ನು ಬಿಟ್ಟು ತಡೆದ್ರು.
ಏನಕ್ಕೆ?
ಯಾರೇ ಗೊತ್ತು, ಇಬ್ರು
ಎಷ್ಟ್ ಜನ ಮಕ್ಳು ನಿಮ್ಗೆ? ಇಬ್ರು, ಗಂಡ ಹೆಣ್ಣ?
ಎರಡು ಗಂಟೆ ಏನಿಲ್ಲ, ಈಗ ಗೊತ್ತಿಲ್ಲ.
ಗೊತ್ತಾ ಅವ್ರಿಗೆ ನೀವು ಎಲ್ಲಿದ್ದೀರಾ ಅಂತ? ಎಷ್ಟು ವರ್ಷ ಆಯ್ತು ನಿಮ್ ಮಕ್ಕಳನ್ನ ನೋಡಿ ನೀವು?
ಯಾರೇ ನಲವತ್ತು ವರ್ಷದ ಮೇಲೆ ಆಯಿತು.
ನೋಡ್ಬೇಕಂತ ಯಾವತ್ತು ಅನ್ಸಿಲ್ವಾ?
ಅವ್ರು ನನಗೂ ಒಂದ್ಸಲ, ಅವರು ಒಂದ್ಸಲ.
ಅವ್ರಿಗೂ ಅನ್ಸಿಲ್ಲ, ನಿಮ್ಗೂ ಅನ್ಸಿಲ್ಲ. ಅಣ್ಣ ತಮ್ಮ ನಿಮ್ಗೆ?
ಅಣ್ತಮ್ಮ ಅವರೇ ಅಣ್ತಮ್ಮ ಅವರೇ ಅವರು ಅವ್ರ ಪಾಡಿಗೆ ಹೋಗ, ಅವರು ಸತ್ತು ಕೆಟ್ಟು ಹೋದ್ರು.
ಹಾ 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 ಅಮ್ಮ ಅಪ್ಪ ಇನ್ನು ಇದಾರ ಇಲ್ವಾ?
ಇಲ್ಲ ಎಲ್ಲ ಕೆಟ್ಟು ಹೋದ್ರು, ಸತ್ತು ಕೆಟ್ಟು ಹೋದ್ರು.
ಇವ್ರ ಇವ್ರ ಏನಾಗ್ಬೇಕು ನಿಮ್ಗೆ?
ಅವ್ರ ಸ್ನೇಹಿತರು.
ಹಾ, ಮತ್ತ ಅವ್ರ ಮನೇಲಿ ಇರ್ಬೋದಾಗಿತ್ತು.
ಎಲ್ಲಿ ತನಕ ಇರ್ತೀರಾ?
ಹಾ.
ಹೇಳಿ.
ಎಲ್ಲಿದ್ದಕ್ಕೆ ಏನಕ್ಕಾಯ್ತದೆ ಓ ಹೇಳಿ.
ಹಾ, ಈ ಆಶ್ರಮದ ಬಗ್ಗೆ ಗೊತ್ತಾ ನಿಮ್ಗೆ?
ಇವರೇ ಕರ್ಕೊಂಬಂದಿದ್ದು.
ಇಲ್ಲಿ ಇರ್ತೀರಾ?
ಇರ್ತೀವಿ.
ಹಾ, ನಾಳೆ ಅವ್ರನ್ನ ಕರ್ಸು ಇವ್ನ್ಸು ಅಂದ್ರೆ ಕರ್ಸಲ್ಲ.
ಬೇಡ ಬೇಡ.
ಹಾ
ಆ ನಮ್ಗೇನಾಗಬೇಕು
ಹಾ
ನಮ್ಗೇನಾಗಬೇಕು ಹೇಳಿ. ಇಷ್ಟಪ್ಪ ಇತ್ತು ಮನಗಕ್ಕೆ ನೆಮ್ಮದಿ ಜಾಗ ಸಾಕು ಸಾಕು.
ಹಾ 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 ಅಷ್ಟೇ ಸಾಕಾ? ಮಕ್ಳು ಗಿಕ್ಳನ್ನ ಏನೋ ನೋಡ್ಬೇಕಂತ ಏನಾರ ಆಸೆ ಇದೆಯಾ?
ಬೇಡ ಬೇಡ ಬೇಡ. ನಲವತ್ತು ವರ್ಷದಿಂದ ನೋಡಿಲ್ಲ.
ಹಾ
ನಲವತ್ತು ವರ್ಷದಿಂದ ನನ್ನ ಮಕ್ಕಳು ಅಂತ ನನಗೂ ಇಲ್ಲ.
ಹಾ ಟಾರ್ಚು. ಹಾ
ಆಮೇಲೆ ನನ್ನ ಮಕ್ ನಮ್ಮ ಅಪ್ಪ ನಮ್ಮ ಅವ್ವ ಅನ್ನೋದಿದೆ. ಇದು ಇದದು ಮಾತ್ರ ಹಾಕಿ ತೊಟ್ಟೆ
ಹ್ಮ್
ತೊಟ್ಟೆ ಕಟ್ಕೊತದೆ.
ಎಲ್ ಮಲಗ್ತಾ ಇದ್ರಿ ಇಷ್ಟ ದಿನ ಮತ್ತೆ?
ಅಲ್ಲಿ ಇಲ್ಲಿ ದೇವಸ್ಥಾನ ದೇವಸ್ಥಾನ ಅವ್ರವ್ರ ಅಂಗಡಿ ಮುಂದ್ಗಡೆ ಅಲ್ಲಿ ಅಲ್ಲೇ ಮನೆ ಜೀವನಪ್ಪ.
ಹಾ ಹಾ ಊಟ ಗೀಟಕ್ಕೆಲ್ಲ?
ಹೋಟ್ಲು
ಹಾ, ಎಷ್ಟ್ ದಿನ ಕೊಡ್ತಾರೆ ಹೋಟ್ಲಲ್ಲಿ ಊಟ?
ಏನೋ ಮಾಡ್ದೋ.
ಕೂಲಿ ಮಾಡೋನಲ್ಲ, ಕೂಲಿ ಮಾಡೋ ತಗೋ ಇಸ್ಕೊಂಡು ಅಲ್ಲೇ ಮುಚ್ಕೊಂಡು ಸಾಯಂಕಾಲ ಚಂದ್ರ ಬಂದು ಮಲ್ಕೊಂಡು.
ಹಾ ಹಾ
ಈಗ ವಯಸ್ಸಾದ ಕಾಲದಲ್ಲಿ ಮಕ್ಕಳು ಹೆಂಡತಿ ಯಾರೂ ನೋಡ್ಕೊಳ್ಳೋದಿಲ್ಲ.
ಹಾ
ಅವ್ರಿಗೊಂದು ಆಶ್ರಯದಾತರಾಗಿ ನೀವಿದ್ದೀರಾ ಅಂತ ನಾವು ನಿಮ್ಮ
ಹಾಂ
ಹಾ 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 ಅಲ್ಲ, ಯಾಕೆ ಕೇಳಿದೆ ಅಂದ್ರೆ ತಪ್ಪಾಗಿ ತಿಳ್ಕೊಬೇಡಿ.
ಹತ್ರ ಕರ್ಕೊಬಂದು ಬಿಡ್ತಾ ಇದ್ದೀವಿ.
ಈಗ ತುಂಬಾ ನಮಗೂ ಕಾನೂನಲ್ಲಿ ತುಂಬಾ ಕಷ್ಟ ಇರ್ತದೆ.
ಇಲ್ಲ, ಕೇಳಲೇಬೇಕು, ಕೇಳಲೆ ಕೇಳ್ಬೇಕು ಕೇಳಬೇಕು.
ಈಗ ನೀವ್ ಹೇಳ್ತಿದ್ರ ಅವ್ರಿಗೆ ಯಾರು ಇಲ್ಲ ಅಂತ, ನಾಳೆ ಈ ವಿಡಿಯೋ ಬಿಟ್ಟ ಮೇಲೆ ಗೊತ್ತಾಗತ್ತೆ ಅವ್ರಿಗೆ ಇದಾರ ಇಲ್ವಾ,
ಹ್ಮ್ ಇಲ್ಲ,
ಹಾಂ,
ನೀವ್ ಯಾರು, ಇವ್ರ ಯಾಕೆ ಕರ್ಕೊಂಬಂದ್ರು ಎಲ್ಲ ಆಮೇಲೆ ಗೊತ್ತಾಗತ್ತೆ.
ಹೌದೌದು,
ಹಾಂ, ಗೊತ್ತಾಗಲಿ.
ಆದ್ರೂ ನನ್ ಸೇಫ್ಟಿಗೆ ನಾನ್ ಕೇಳ್ತಾ ಇರೋದು ಅಷ್ಟೇನೆ.
ಹ್ಮ್
ಖಂಡಿತವಾಗ್ಲೂ ನಮ್ಮ ಆಶ್ರಮದಲ್ಲಿ ಆಶ್ರಯ ಕೊಡ್ತೀವಿ ಸರ್, ಏನು ವರಿ ಮಾಡ್ಬೇಡಿ. ಬಟ್ ನಾವ್ ಎಷ್ಟು ಅಂದ್ರೆ ನಮ್ ಹಾ ಹಾ
ಸರಿ ಸರಿ. ನಾವು ಅದಕ್ಕೆ ಒಳ್ಳೆ ashrama ಇದು, ಮಾಡಿ ಸುಧಾರಿಸ್ಕೊತಾರೆ, ಸ್ವಲ್ಪ ಚ ಸಣ್ಣದ ಪುಟ್ಟದ್ ನೋಡ್ಕೊತಾರೆ ಅಂತ ಹೇಳ್ಬಿಟ್ಟೆ ನಾವು ಇಲ್ಲಿಗೆ ಪೊಲೀಸರು ಕಂಪ್ಲೇಂಟ್ ಕೊಟ್ಟು ಅವ್ರ ಕಡೆಯಿಂದ ಮುಖಾಂತರ ಇಲ್ಲಿಗೆ ಬಂದಿರೋದು.
ಓ.
ಹೇಗಿದೆ ಸರ್ ನಮ್ಮ ashrama?
ಚೆನ್ನಾಗಿದೆ ಸರ್.
ಚೆನ್ನಾಗೈತೆ, ಚೆನ್ನಾಗೈತೆ.
ನೋಡೋದಕ್ಕೆ ನಿಮ್ಗೆ ಆಕ್ಟಿವ್ ಆಗಿ ಕಾಣ್ತಿರ್ಬೋದು. ಅವರ ಆ ಮಾನಸಿಕವಾಗಿ ಮತ್ತೆ ಅವ್ರು ಬಾ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅನಾರೋಗ್ಯದಿಂದ ಬಳಲ್ತಾ ಇದಾರೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ನಾವು ಆಶ್ರಯ ಕೊಟ್ಟಿರ್ತೀವಿ. ನಾಳೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಗ್ರಾಮಸ್ಥರು ಇದ್ದೀರಿ, ನಾವು ನೋಡ್ಕೊಂತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವರನ್ನ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಅಡ್ಮಿಷನ್ ಮಾಡ್ಕೊಂಡಿರ್ತೀವಿ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅಕ್ಕಪಕ್ಕದಲ್ಲೂ ಕೂಡ ಅನಾಥರು ನಿರ್ಗತಿಕರು ಕಂಡು ಬಂದ್ರೆ ನೇರವಾಗಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಈ ರೀತಿ ಒಂದು ಲೆಟರ್ ಮಾಡಿಸ್ಕೊಂಡು ಖಂಡಿತವಾಗ್ಲೂ ಎಷ್ಟೇ ಜನ ಕರ್ಕೊಂಡ್ ಬನ್ನಿ, janasnehi ನಿರಾಶ್ರಿತರ ಆಶ್ರಮದಲ್ಲಿ ದೇವ್ರ ಮಕ್ಕಳ ಜೊತೆ ಅವ್ರಿಗೂ ಅವಕಾಶ ಇದೆ. ಒಳ್ಳೇದಾಗ್ಲಿ ಎಲ್ರಿಗೂ. ಈ ತರ ಪುಣ್ಯದ ಕೆಲಸ ಮಾಡಿದಕ್ಕೆ thank you so much sir.